ಅಧಿಕಾರ ಬದಲಾದರೂ ಸ್ಟಿಕ್ಕರ್ ಬದಲಾಗಿಲ್ಲ.
ಹೇಳಿದ ಆಮೇಲೆ ಹೇಳ್ತೀನಿ.
ಇಲ್ಲ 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 ಸರ್, ಆ ಥರ ಏನಿಲ್ಲ. ಅಂದ್ರೆ ಆಫೀಸಿಗೆ
ಆಫೀಸಿಗೆ ಬರ್ರಿ.
ಸ್ಟಿಕ್ಕರ್ ತೆಗೆದೇ ಇದ್ದ ಅಧಿಕಾರಿ.
ಅದು ನಿಮಗೂ ಕೂಡ ಗೊತ್ತಿದೆ.
ನಾವು ಮಾತಾಡಂತ ಹೇಳಿದ್ವಿ, ಹೇಳ್ತೇವೆ.
ಅಲ್ಲ,
ಗೊತ್ತಿಲ್ಲದಿದ್ದರೂ ಗೊತ್ತಿಲ್ಲದಂತೆ ನಟನೆ ಮಾಡುತ್ತಿರುವ ಅಧಿಕಾರಿ.
ಸ್ಟಿಕ್ಕರ್ ಇವರು BC Patil ಅವರು ಸಾಮಾನ್ಯ ಶ್ರೀ ಸಚಿವರು ಇದ್ದಾರೆ ಈಗ, ಇದಾರ ಇಲ್ವಾ ಅಷ್ಟೇ ನಾನು ಕೇಳ್ತಾ ಇದ್ರ ಸರ್.
ಈಗ ಸಚಿವರು ಅಧಿಕಾರದಲ್ಲಿ ಇದ್ದಾರೆ ಇಲ್ವಾ ಎಂದು ಕೇಳಿದರೆ ಉತ್ತರ ಇಲ್ಲ.
ಪ್ರಶ್ನೆ ಮಾಡುತ್ತಿದ್ದಂತೆ ಸ್ಟಿಕ್ಕರ್ ತೆಗೆದು ಹಾಕಿದ ಡ್ರೈವರ್. ಇಲ್ಲಿ ರೈತರ ಗಾಡಿ ಅಲ್ವಾ ಇದು, ಕೃಷಿ ಇಲಾಖೆದು? ಆ ಸ್ಟಿಕ್ಕರ್ ಇದನ್ನೇನು ಚೇಂಜ್ ಮಾಡಿಲ್ವಾ ಸರ್ ನೀವು?
ಹೇಳಿದ ಆಮೇಲೆ ಹೇಳ್ತೇನೆ.
ಇಲ್ಲ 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 ಸರ್, ಆ ಥರ ಏನಿಲ್ಲ. ಅಂದ್ರೆ ಆಫೀಸಿಗೆ ಹೇಗೆ ಇದನ್ನು ಗಾಡಿ ಆಫೀಸಲ್ಲೇ ಇತ್ತಾ ಅಥವಾ ಈಗ ಇಲ್ಲಿ ತೊಗೊಂಬಂದಿದ್ದೀರಲ್ವಾ?
ಆಫೀಸಿಗೆ ಬರ್ರಿ, ಮಾತಾಡೋಣ.
ಹಂಗಂದ್ರೆ ಇದು ಈ ಸ್ಟಿಕ್ಕರ್ ಇವರು BC Patil ಅವರು ಸಾಮಾನ್ಯ ಶ್ರೀ ಸಚಿವರು ಇದ್ದಾರೆ ಈಗ, ಇದಾರ ಇಲ್ವಾ ಅಷ್ಟೇ ನಾನು ಕೇಳ್ತಾ ಇದ್ರ ಸರ್. ಅದು ನಿಮಗೂ ಕೂಡ ಗೊತ್ತಿದೆ.
ಏನು ಹೇಳಂದ್ರಿಪ್ಪ, ನಾವು ನೀವು ಹೇಳಿದ್ವಿ, ನಾವು ಮಾತಾಡಂತ ಹೇಳಿದ್ವಿ, ಹೇಳ್ತೇವೆ ನಾವು.
ಅಲ್ಲ ಹೇಳ್ರಿ ಸರ್, ಅದಕ್ಕೆ ಏನು ಹೇಳ್ರಿ, ಏನು ಅಭಿಪ್ರಾಯ ನಿಮ್ ಗಮನಕ್ಕಿದೆ ಇಲ್ವಾ ಅಂತೇಳಿ.
ಸ್ಟಿಕ್ಕರ್ ಹಚ್ಚಿದೆ ಸರ್, ಅದು ಮಳೆಗೆ ಸುಟ್ಟಿದಾಗಿದೆ.
ಅಲ್ಲ ಸರ್, ಅದನ್ನ ತೆಗಿಬೇಕನ್ನೋದು ಏನಾದರೂ ಇಲ್ವಾ? ನೀವು ಅಧಿಕಾರಿಗಳ?
ನಾನು BTM sir, ಅಧಿಕಾರಿಗಳು ಯಾರು? ನಮ್ಮ ಶಿವ ಸರ್ ಬಂದಿಲ್ಲ, ಇಲ್ಲ, ಯುವ ಸರ್ ಬಂದಿಲ್ಲ ಸರ್.
ರಿಟೈರ್ಡಾ? ಹೌದಾ
ಅದಕ್ಕೆ ನಾ ಮಾತಾಡ್ತೇನೆ ಅಂತ ಹೇಳಿದೆ.
ಸರ್? ಆ ಥರ ಏನಿದ್ರು ನಾವು ಹಿರಿಯ ಅಧಿಕಾರಿಗಳಿಗೆ ಗಮನಕ್ಕೆ ತೊಗೊಂಬರ್ತೀವಿ.
ಅಲ್ಲ ಅಲ್ಲ ಅಲ್ಲ, ಆಯ್ತು ಸರ್, ನಾನು ನಿಮ್ಗೆ ಹೇಳ್ತೇನೆ ಅಂತ ನಾನು ನಿಮ್ಗೇನು ಇಲ್ಲ ಅಂತ.
ಹೇಳಿ ಸರ್, ಈಗಾದ್ರೂ ಹೇಳಿ, ಹೇಳಿ ಸರ್, ಈಗಾದ್ರೂ ಹೇಳಿ, ಹೇಳಿ ಸರ್. ನಾನು ಯಾಕಂದ್ರೆ ನೋಡ್ತಾ ಇದ್ದೇನೆ, ಈ ಸಾರ್ವಜನಿಕರದಲ್ವಾ, ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಲಿಲ್ಲ ಅಂದ್ರೆ ಹಿಂಗೆ ಇಟ್ಕೊಂಡು BC Patil ಸಚಿವರು ಇದಾರಂತ ಎಲ್ಲರೂ ಜನ ತಿಳ್ಕೊಂಡ್ಬಿಡ್ತಾರಲ್ವಾ?
ಇಲ್ಲ ಸರ್, ಅದು ಸ್ಟಿಕ್ಕರ್ ಹಚ್ಚಿದೇವಿ ಸರ್, ಬಟ್ ಮಳೆ ತುದಿದೆ ಅಷ್ಟೇ ಅದು.
ಮಳೆಗೆ ತೋದಿದೆ ಸರ್, ಮಳೆಗೆ ತೋದಿದೆ ಅಂದ್ರೆ ಅದನ್ನ ತೆಗಿಬೇಕು ಹೌದಲ್ವಾ?
ತೆಗಿಬೇಕು ಸರ್, ಅದು ಸ್ಟಿಕ್ಕರ್ ಹಚ್ಚಿದೆ ಸರ್.
ಇವಾಗ ನೀವು ತೆಗೀರಿ, ಅದು ಬರುತ್ತೆ ಇಲ್ಲಿ ನೋಡೋಣ.
ಇಲ್ಲ, ಬರುತ್ತೆ, ಸ್ಟಿಕ್ಕರ್ ಹಚ್ಚಿದೆ ಸರ್.
ತೆಗೀರಿ ಅದನ್ನ ನೋಡೋಣ, ಬನ್ನಿ ತೆಗಿ, ಬನ್ನಿ ತೆಗೀರಿ ಅದನ್ನ, ಈಗಿಂದ ಈಗಲೇ ತೆಗೀರಿ, ಕೂಡಲೇ ತೆಗೀರಿ, ತೆಗೀರಿ ಅಣ್ಣ. ದಯವಿಟ್ಟು ಹೇಳ್ಕೊಳಕ್ಕೆ ಮುಜುಗುರಿ ಮಾಡ್ಕೋಬಾರ್ದು. ಸಾರ್ವಜನಿಕರ ಆಸ್ತಿ ವಾಹನ, ಸಾರ್ವಜನಿಕರ ಸಂಬಳ ತಗೊಂತೀರಿ ಸರ್, ದಯವಿಟ್ಟು ಹೇಳ್ತಿದ್ದೀನಿ, ಬದಲಾವಣೆ ಮಾಡಿ. ಯಾಕಂದ್ರೆ ಈ ತರ ಮಾಡ್ಕೊಂಡ್ರೆ ಅವರೇ ಸಚಿವರು ಇದಾರೆ ಅಂತ ತಿಳ್ಕೊಂಡು ಅವರೇ ಅಲ್ವಾ ಓಟ್ ಹಾಕೋದು, ಅವ್ರಿಗೆ ಓಟ್ ಹಾಕ್ತಾರಲ್ವಾ ಮತ್ತೆ ಜನ, ಮತ್ತೆ ಅವರೇ ಅಧಿಕಾರಕ್ಕೆ ಬರ್ಬೇಕಾ?
ಹಂಗೆ ತೆಗಿಬೇಡ, ಪೂರ ತೆಗಿಯ, ಹಂಗಲ್ಲ, ಬ್ಲೇಡ್ ತೊಗೊಂಡ್ರೆ ತೆಗಿಯತ್ತ.
ನೋಡಿ ಬಂಧುಗಳೇ, ಇವರು ಸಚಿವರು ಇಲ್ಲ ಇವಾಗ, ಇವ್ರನ್ನೇ ಸಚಿವರ ಫೋಟೋಗಳನ್ನ ಹಾಕೊಂಡು ಈ ತರ ದುರ್ವ್ಯವಸ್ಥೆ ನಡೀತಾ ಇದೆ ಅಧಿಕಾರಿಗಳಿಂದ. ಇದು ಬದಲಾವಣೆ ಆಗಬೇಕು, ಬದಲಾವಣೆ ತರ್ತೀವಿ.